ರಾಮುಲು ಅವರು ಬಂದ್ರೆ ನಾನು ನನ್ನ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀನಿ. Is one of the most humble human being, there is no doubt about it. ನಾನು ಸರ್ಟಿಫಿಕೇಶನ್ ಕೊಡೋಕೆ ಯಾರಲ್ಲ, ನಾನು ವೈಯಕ್ತಿಕ ಅಭಿಪ್ರಾಯದಲ್ಲಿ is one of the most humble human being, is a good human soul, is a wonderful wonderful friend of mine. ಎಲ್ಲರೂ ನನಗೆ ಬಿಜೆಪಿ ಎಲ್ಲರೂ ಸ್ನೇಹಿತರಿದ್ದಾರೆ. Is also one among very good friend of mine. ಅವ್ರು ನಮ್ಮ ಪಾರ್ಟಿಗೆ ಬಂದ್ರೆ ನಾನು ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೇನೆ.
ರಕ್ತ ಕಂಬಳಿ ಯಾಕೆ ಸ್ವಾಗತ ಮಾಡ್ತೀರಿ ಸರ್?
ನಾನು ಸ್ವಾಗತ ಮಾಡ್ತೇನೆ ರೀ. ಅದೇನು ರಕ್ತ ಕಂಬಳಿ ಅವೆಲ್ಲ ಏನ್ರಿ? ಸ್ವಾಗತ ಮಾಡ್ತೀವಿ ಅಷ್ಟೇ.
ಹೈಕಮಾಂಡ್ನವರು ಅಥವಾ ರಾಜ್ಯ ಮಟ್ಟದ ನಾಯಕರು
ನಮಗೆ ಯಾವುದು ಟಾಸ್ಕ್ ಇಲ್ಲ. ನಮ್ಮ ಪಾರ್ಟಿ ಏನಂತಂದ್ರೆ 1 2 3 all India free ಇದ್ದಂಗೆ. ನಮ್ ಎರಡು ನಮ್ದು ಹೆಂಗಂದ್ರೆ ನಮ್ಮ ಸಿಟಿ ಬಸ್ ಇದ್ದಂಗೆ, ಎಲ್ಲ ಕಡೆ ಬಾಕ್ಲ ಓಪನ್ ಐತೆ. ಹೆಂಗನಾಥ್ ಡಬಲ್ ಡೆಕ್ಕರ್ ಬಸ್ ಇದ್ದಂಗೆ ನಮ್ಮ ಪಾರ್ಟಿ. ರಾಮುಲು ಅವ್ರು ಬಂದ್ರೆ ನಾನು ನನ್ನ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀನಿ. Is one of the most humble human being, there is no doubt about it. ನಾನು ಸರ್ಟಿಫಿಕೇಶನ್ ಕೊಡೋಕೆ ಯಾರಲ್ಲ, ನಾನು ವೈಯಕ್ತಿಕ ಅಭಿಪ್ರಾಯದಲ್ಲಿ is one of the most humble human being, is a good human soul, is a wonderful wonderful friend of mine. ಎಲ್ಲರೂ ನನಗೆ ಬಿಜೆಪಿ ಎಲ್ಲರೂ ಸ್ನೇಹಿತರಿದ್ದಾರೆ. Is also one among very good friend of mine. ಅವ್ರು ನಮ್ಮ ಪಾರ್ಟಿಗೆ ಬಂದ್ರೆ ನಾನು ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೇನೆ.
ರಕ್ತ ಕಂಬಳಿ ಯಾಕೆ ಸ್ವಾಗತ ಮಾಡ್ತೀರಿ ಸರ್?
ನಾನು ಸ್ವಾಗತ ಮಾಡ್ತೇನೆ ರೀ. ಅದೇನು ರಕ್ತ ಕಂಬಳಿ ಅವೆಲ್ಲ ಏನ್ರಿ? ಸ್ವಾಗತ ಮಾಡ್ತೀವಿ ಅಷ್ಟೇ.
ಹೈಕಮಾಂಡ್ನವರು ಅಥವಾ ರಾಜ್ಯ ಮಟ್ಟದ ನಾಯಕರು
ನಮಗೆ ಯಾವುದು ಟಾಸ್ಕ್ ಇಲ್ಲ. ನಮ್ಮ ಪಾರ್ಟಿ ಏನಂತಂದ್ರೆ 1 2 3 all India free ಇದ್ದಂಗೆ. ನಮ್ ಎರಡು ನಮ್ದು ಹೆಂಗಂದ್ರೆ ನಮ್ಮ ಸಿಟಿ ಬಸ್ ಇದ್ದಂಗೆ, ಎಲ್ಲ ಕಡೆ ಬಾಕ್ಲ ಓಪನ್ ಐತೆ. ಹೆಂಗನಾಥ್ ಡಬಲ್ ಡೆಕ್ಕರ್ ಬಸ್ ಇದ್ದಂಗೆ ನಮ್ಮ ಪಾರ್ಟಿ.